ಸಿಎಂ ಸಿದ್ದರಾಮಯ್ಯ ತಮ್ಮ ಸಿಎಂ ಸ್ಥಾನವನ್ನು ಬಿಟ್ಟುಕೊಡಬೇಕು. ಡಿಸಿಎಂ DK Shivakumar ಮುಖ್ಯಮಂತ್ರಿ ಆಗಬೇಕು ಎಂದು ದೇಗುಲಹಳ್ಳಿ ಮಡಿವಾಳೇಶ್ವರ ಮಠದ ವೀರೇಶ್ವರ ಸ್ವಾಮೀಜಿ ಡಿಸಿಎಂ ಡಿಕೆಶಿ ಪರ ಬ್ಯಾಟಿಂಗ್ ಬೀಸಿದ್ದಾರೆ. ಕಿತ್ತೂರಿನಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮೊದಲನೇ ಅವಧಿಗೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಲು ಡಿಕೆಶಿ ಸಹಕಾರ ನೀಡಿದ್ದರು. ಈಗ ಎರಡನೇ ಅವಧಿಗೆ DK Shivakumar ಅವರಿಗೆ ಮುಖ್ಯಮಂತ್ರಿ ಸ್ಥಾನ ಬಿಟ್ಟು ಕೊಡಬೇಕು. ಸಿಎಂ ಸ್ಥಾನ ಬಿಟ್ಟು ಕೊಡದಿದ್ದರೆ ಸರ್ಕಾರ ಉರುಳುವ ಸಾಧ್ಯತೆ ಇದೆ ಎಂದು ಭವಿಷ್ಯ ನುಡಿದರು.
ಮುಖ್ಯಮಂತ್ರಿ ಸ್ಥಾನದ ಬಗ್ಗೆ ನನಗೆ ತಿಳಿದಷ್ಟು ಹೇಳೋದ ಅಂತ ಕೇಳಿದ್ರೆ, ಈಗಾಗಲೇ DK Shivakumar ಮತ್ತು ಸಿದ್ದರಾಮಯ್ಯ ನಡುವೆ 50-50. DK Shivakumar ಮೊದಲ ಸಹಕಾರ ಕೊಟ್ಟಿದ್ದ. ಸಹಕಾರ ಕೊಟ್ಟಾಗ ಸಿದ್ದರಾಮಯ್ಯ 2.5 ವರ್ಷ ಮುಖ್ಯಮಂತ್ರಿ ಆಗಿದ. ನನ್ನಂಗಪ್ಪ ಅವ ಅಂತ ತಿಳ್ಕೊಂಡ, ಅವ ಒಬ್ಬ ಸ್ಥಾನಕ್ಕೆ ಒಂದು ಒಳ್ಳೆ ಸ್ಥಾನಕ್ಕೆ ಬರಲಿ ಅಂತ ತಿಳ್ಕೊಂಡ, ಸ್ವ ಖುಷಿಯಿಂದ ಸ್ವ ಮನಸ್ಸಲ್ಲೇ ಕುರ್ಚಿ ಬಿಟ್ಟು ಕೊಟ್ಟ ಅಂತಾರೆ. ಜನರಲ್ಲೂ ಕೂಡ ಒಂದು ಒಳ್ಳೆ ಮನೋಭಾವ ಅವನನ್ನು ಬರ್ತೈತಿ. ಇಲ್ಲಂತಂದ್ರೆ ಭ್ರಷ್ಟ ಸಿದ್ದರಾಮಯ್ಯ ಅಂತಕ್ಕಂಥ ಒಂದು ಮಾತು ಬರ್ತೈತಿ. ಅದು ಬಿಡೋದು ಮತ್ತು ಹಿಡಿಯೋದು ಅವನ ಕೈಯಾಗ. ಅದು ಏನು ಬೇಕಾದ್ದು ಅವ್ನು ಮಾಡಲಿ. ನಂದಿಟ್ಟು ಮಾತ್ರ ಹೇಳೋದಕ್ಕತ್ತೈತಿ, ಹೇಳ್ತೇವೆ ಇಷ್ಟು.
ಹೆಂಗೆ ಬಿಟ್ಟು ಕೊಡ್ಬೋದು ಅನ್ನಿಸ್ತಿರುವ ನಿಮ್ಮ ಭವಿಷ್ಯ ಏನಂತ? ಬಿಟ್ಟು ಕೊಡ್ಬೋದು ಏನು, ಬಿಟ್ಟು ಕೊಡಾಕಿಲ್ಲ?
ಅವ ಬಿಟ್ಟು ಮಂಡ ಮನುಷ್ಯ ಅವ.
ಹಾಂ.
ಒಂದಿಟ್ಟು ಬಿಟ್ಟು ಕೊಡ್ಲಿಕ್ಕಿಲ್ಲ, ಆದ್ರೆ ಮಂಡತನ ಬಿಡ್ಬೇಕತ್ರಾಗ, ಹಠ ಬಿಡ್ಬೇಕ ಒಂದು ಸ್ವಲ್ಪ.
ಹ್ಞೂ ಹ್ಞೂ ಹ್ಞೂ.
ಅದನ್ನ ಬಿಟ್ಟರೆ ಮಾತ್ರ ಸಾಧ್ಯತೆ. ಮತ್ತು ಹಠನ ಸಾಧ್ಸವ ಅಂತಂದ್ರೆ ಇನ್ನು ಯಾರು ಏನು ಮಾಡಕ್ಕೆ ಬರ್ತೈತಿ?
ಒಂದು ವೇಳೆ ಬಿಟ್ಟು ಕೊಡಲಿಲ್ಲ ಅಂತ ಇಟ್ಕೋರಿ, ಅವು ಏನು ಪರಿಣಾಮ ಆಗ್ಬೋದು ಅಂತ,
ಅಲ್ರಿ ಜರ.
ಜನರ
ಏನು ಅಭಿಪ್ರಾಯ ಆಗ್ಬೋದು ಸಾರ್ವಜನಿಕರ?
ಕಡೆನೂ ಪರಿಣಾಮ ಆಕೈತಿ.
ಹಾಂ.
ಒಂದೇಳೆ ಸರ್ಕಾರ ಬಿದ್ದು ಹೋಗ್ಬೋದು.
ಹ್ಞೂ.
ಈ ನಿಟ್ಟಿನಲ್ಲಿ ಸರ್ಕಾರ ಬಿದ್ದು ಹೋಗ್ಬೋದು.
ಅಧಿಕಾರ ಬಿಟ್ಟು ಕೊಡಲಿಲ್ಲ ಅಂದ್ರೆ?
ಸರ್ಕಾರ ಬಿಟ್ಟು ಕೊಡ್ಲಿಲ್ಲ, ಸರ್ಕಾರ ಬಿದ್ದು ಹೋಗ್ಬೋದು.
ಹಾಂ
DK Shivakumar ತೊರೆತು ಸೀಟ್ ಹಬ್ಸ್ಕೊಂಡು ಹೋಗ್ಬಿಟ್ಟಂತಂದ್ರೆ ಏನು ಮಾಡೋದು ಸಿದ್ದರಾಮಯ್ಯ?
ಹ್ಞೂ.
ಸರ್ಕಾರ ಬಿದ್ದು ಹೋಗ್ಬೋದು. ಬಿದ್ದು ಆದ ಬಳಿಕ ಮತ್ತೇನು ಮಾಡ್ರೆ ಮಾಡಕ್ಕೆ ಬರೋದಿಲ್ಲ. ಅದಕ್ಕೆ ದಯವಿಟ್ಟು ಒಳ್ಳೆ ಸರ್ಕಾರ ಐತಿ, ನೀವೆಲ್ಲ ಗ್ಯಾರಂಟಿ ಚಲೋ ಕೊಟ್ಟಿದ್ದೀರಿ, ಮಂದಿಗೆಲ್ಲ ಸಹಕಾರ ಚಲೋ ಮಾಡಿದ್ದೀರಿ. ಇದೇ ಪ್ರಕಾರ ಇನ್ನು 2 ವರ್ಷ ಎಲ್ಲರೂ ಕೂಡಿ ಚಲೋ ಮಾಡ್ಕೊತೋಗ್ರಿ ಅಂತ ನಾವು ಕಾಂಗ್ರೆಸ್ ಹೈಕಮಾಂಡಿಗೆ ನಾವು ಸೂಚನೆ ಹೇಳೋದಂತಂದ್ರೆ, ಇವತ್ತಿನ ಸಿದ್ದರಾಮಯ್ಯ ಮುಖ್ಯಮಂತ್ರಿ 2 ವರ್ಷ ಮಾಡಿದಾನು, 2.5 50-50 ಮಾತುಕತೆ ಆಗಿದಾವು ನಿಮ್ಮಲ್ಲೇ. ಆ ಮಾತುಕತೆ ಪ್ರಕಾರ ಇವತ್ತಿನ ದಿವಸ ಹೈಕಮಾಂಡ್ ಈ ಥರ ಪಾತ್ರ ವಹಿಸಿ ಮಂತ್ರಿ ಸ್ಥಾನ ಬಿಟ್ಕೊಡ್ಬೇಕು. ಇದು ಜನರ ಅಭಿಪ್ರಾಯ ಇರ್ಬೋದು, ನಮ್ಮ ಅಭಿಪ್ರಾಯ ಇರ್ಬೋದು, ಜನರ ಮನುಷ್ಯನಾಗಿರ್ಬೋದು, ಎಲ್ಲರ ಮನುಷ್ಯನಾಗಿರ್ಬೋದು. ಮತ್ತು ಇದನ್ನು ಬಿಟ್ಟು ಕೊಟ್ರಿ ನಿಮ್ಮ ಸರ್ಕಾರ ಚೆನ್ನಾಗಿ ಹೋಗ್ತೈತಿ, ನೀವು ಒಳ್ಳೆಯವ್ರು ಅನ್ಸ್ಕೊಂತೀರಿ, ಗ್ಯಾರಂಟಿಗಳು ಸಾಕಷ್ಟು ಕೊಟ್ಟಿದ್ದೀರಿ, ಇನ್ನೂ 2 ವರ್ಷ ಚೆನ್ನಾಗಿ ಆಡಳಿತ ಮಾಡ್ರಿ ಅಂತಕ್ಕಂಥ, ಅವ್ರಿಗೆ ಕೊಟ್ಟು ಆಡಳಿತ ಮಾಡ್ರಿ ಅಂತಕ್ಕಂಥ ಅಭಿಪ್ರಾಯ.
DK Shivakumar ಅವ್ರಿಗೆ ಬಿಟ್ಟು ಕೊಡ್ಬೇಕು ಇದನ್ನು.
ಬಿಟ್ಟು ಕೊಡ್ಬೇಕು. ಬಿಟ್ಟು ಕೊಟ್ಟರೆ ನಿಮ್ಮ ಸರ್ಕಾರ ಸಿದ್ದರಾಮಯ್ಯ ಈ ಥರ ಒಳ್ಳೇದು ಅನ್ಸ್ಕೊಳಕ್ಕೆ ಅವ್ನಿಗೊಂದು ಚಾನ್ಸ್ ಐತಿ.
ಹ್ಞೂ, ಇಲ್ಲಾಂದ್ರೆ ಬೀಳ್ತೈತೆ ರೀ,
ಇಲ್ಲಾಂದ್ರೆ ಸರ್ಕಾರ ಬಿದ್ದು ಹೋಗ್ಬೋದು.
ಹೋಗ್ಬೋದು.
ಹಾಂ.
ಹಾಂ.
Raj Hiremath, KNN news, Kittur.